ಕೀಟನಾಶಕ ಸಿಂಪಡಣೆ ನಂತರ ಸುಟ್ಟು ಬಾಡಿದ ಶಾಮಂತಿ ಹೂವು. ಕೃಷಿ, ತೋಟಗಾರಿಕೆ ಹಾಗೂ ಜಾಗೃತ ದಳದ ಅಧಿಕಾರಿಗಳ ಭೇಟಿ ಪರಿಶೀಲನೆ. ಶಿಡ್ಲಘಟ್ಟ ತಾಲೂಕಿನ ಶೆಟ್ಟಹಳ್ಳಿ ಗ್ರಾಮದ ರೈತ ಎಸ್ಆರ್ ಮಂಜುನಾಥ್ ಅವರು ತೋಟದಲ್ಲಿ ಬೆಳೆದಿದ್ದ ಶಾಮಂತಿ ಹೂವು ಔಷಧಿ ಸಿಂಪಡಣೆ ನಂತರ ಏಕಾಏಕಿ ಬಾಡತೊಡಗಿದ್ದು, ಲಕ್ಷಾಂತರ ರು ನಷ್ಟವಾಗಿದ್ದು ರೈತ ಕಂಗಾಲಾಗಿದ್ದಾನೆ. ತನ್ನ 25 ಗುಂಟೆ ಜಮೀನಿನಲ್ಲಿ ತ್ರಿಶಂಕಂ ಎನ್ನುವ ತಳಿಯ ಶಾಮಂತಿ ಹೂವು ಬೆಳೆಯನ್ನು ಹಾಕಿದ್ದು, ಖಾಸಗಿ ಅಂಗಡಿಯಲ್ಲಿ ಖರೀದಿಸಿದ ಕೀಟನಾಶಕ ಸಿಂಪಡಣೆ ನಂತರ ಏಕಾಏಕಿ ಹೂವು ಮತ್ತು ಗಿಡಗಳು ಬೆಂಕಿಗೆ ಸುಟ್ಟಂತೆ ಸುಟ್ಟು ಬಾಡತೊಡಗಿವೆ. ತೋಟಗಾರಿಕೆ ಹಾಗೂ ಕೃಷಿ ಇಲಾಖೆ ಹಾಗೂ ಜಾಗೃತ ದಳದ ಅಧಿಕಾರಿಗಳು ತೋಟಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹೂವಿನ ಸಸಿ ತಂದ ವಿವರ, ಕೀಟನಾಶಕ ಖರೀದಿಸಿದ ತಂದ ದಾಖಲೆಗಳನ್ನು ಪರಿಶೀಲಿಸಿದ್ದು, ಸಂಬಂಧಿಸಿದ ಕಂಪನಿಯ ಅಧಿಕಾರಿಗಳ ಜೊತೆ ಮಾತನಾಡಿ ಕ್ರಮ ವಹಿಸುವುದಾಗಿ ರೈತನಿಗೆ ಭರವಸೆ ನೀಡಿದ್ದಾರೆ. ಇನ್ನು ಶಿಡ್ಲಘಟ್ಟ ತಾಲೂಕು ಶೆಟ್ಟಹಳ್ಳಿಯ ರೈತ ಮಂಜುನಾಥ್ ತೋಟದಲ್ಲಿ ಕೀಟನಾಶಕ ಸಿಂಪಡಣೆ ನಂತರ ಬಾಡಿದ ಶಾಮಂತಿ ಹೂ ಬೆಳೆ.
ನಮ್ಮೂರು ಶೆಟ್ಟಳ್ಳಿ, ನನ್ನ ಹೆಸರು ಎಸ್.ಆರ್. ಮಂಜುನಾಥ ಅಂತ. ಈ ನಾವು ತ್ರಿಶಾಂತಮ್ ಬೆಳೆದಿದ್ವಿ. ಹೂವು ಮಾರ್ಕೆಟ್ಗೆ ಕಿತ್ಕೊಂಡು ಹೋಗ್ತಾ ಇದ್ವಿ. ಸುಮಾರು ಒಂದು ಎರಡು ಸಾರಿ ಎರಡು ಟ್ರಿಪ್ ಕಿತ್ತಿದ್ವಿ ಹೂವು. ನಿನ್ನೆಲ್ದು ಮೊನ್ನೆ ಹೋಗಿ ಅಪ್ಲೋಡ್ ಅವಲಪ್ಪನ ಅಂಗಡಿಯಲ್ಲಿ ಔಷಧಿ ತಗೊಂಬಂದವ್ರೆ. ತಗೊಂಬಂದ್ಬಿಟ್ಟು ಸ್ಪ್ರೇ ಮಾಡಿದಾಗ ಹೂವೆಲ್ಲ ಫುಲ್ಲು ಬ್ಲ್ಯಾಕ್ ಡ್ಯಾಮೇಜ್ ಆಗಿಬಿಟ್ಟಿದೆ ಹೂವು. ಅದು ಔಷಧಿ ಬಂದು ಅಪ್ಪಚ್ಚಿನೂ ನೀಮ್ ಆಯಿಲು ಕೊಟ್ಟಿದ್ದಾರೆ. ನಾವು ಅದು ಬೇಡ ಅಂತ ಹೇಳಿದ್ವಿ. ನಾವು ಗ್ರೇಸಿನೋ ಇಲ್ಲ ಸಿನ್ವಾನೋ ಇಲ್ಲ ಡಿಲಿಗೇಟೋ ಯಾವುದೋ ಅದು ಕೊಡು ಟ್ರಿಪ್ಸಿಗೆ ಅಂದರೆ, ಇಲ್ಲ ಇದು ರೆಕಮೆಂಡ್ ಚೆನ್ನಾಗಿದೆ ಅಂತೇಳಿ ಇದು ಕೊಟ್ಟವ್ರೆ. ಫಸ್ಟ್ ಒಂದು ಸಾರಿ ನಾವು ಡಿಲಿಗೇಟನ್ನು ಇದು ಗ್ರೇಸಿನ ಹೊಡೆದಿದ್ವಿ. ಮತ್ತು ಅವರು ಇದು ಕೊಟ್ಟವ್ರೆ. ಇದು ಕೊಟ್ಟು ತಂದು ಹೊಡೆದ ಮೇಲೆ ಈ ಥರ ಎಲ್ಲ ಫುಲ್ಲು 3 ದಿವ್ಸಕ್ಕೆ ಬ್ಲ್ಯಾಕ್ ಆಗ್ಬಿಟ್ಟಿದೆ. ಇದು ಹೊಡೆದಿದ್ದ ಹೊತ್ತು ಸಾಯಂಕಾಲ ಹೊಡೆದ್ವಿ, ಮಾರನೇ ದಿವಸ ಬೆಳಗ್ಗೆನೇ ಹೂ ಕೀಳೋಕ್ಕಾಗ್ತಿಲ್ಲ, ಎಲ್ಲ ಬ್ಲ್ಯಾಕ್ ಆಗ್ಬಿಟ್ಟಿದೆ. ಸುಮಾರು 5 ಲಕ್ಷ ರೂಪಾಯಿ ನಮಗೆ, 5ರಿಂದ 6 ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಅಪಾಚಿ, ನೀಮ್ ಆಯಿಲ್ ಅಂತ ಎರಡು ಔಷಧಿ ಮಂಜುನಾಥ್ ಸಿಂಪಡಣೆ ಮಾಡ್ಯಾರ. ಆದರೆ ಬೇರೆ ಔಷಧಿ ಹೊಡಿತಾ ಇದ್ರು. ಅವರೇ ರೆಕಮೆಂಡ್ ಮಾಡಿ ಕೊಟ್ಟಾಗ ಅದರಲ್ಲಿ ಎರಡು ಔಷಧಿ ಕೂಡ ಯಾವುದ್ಯಾವುದು, ಒಂದು ಅಪಾಚಿ, ಇನ್ನೊಂದು ನೀಮ್ ಆಯಿಲ್, ಎರಡೂ ಕೂಡ ಫ್ಲವರ್ ಮೇಲೆ ಸಿಂಪಡಣೆ ಮಾಡಬಾರ್ದು ಅಂತ ಇದೆ. ಯಾವುದೂ ರೆಕಮೆಂಡ್ ಇಲ್ಲ ಕಂಪನಿಯಿಂದ, ಅದ್ರ ಮೇಲೆ ಯಾವುದೇ ರೆಕಮೆಂಡ್ ಇಲ್ಲ. ಆದರೂ ಕೂಡ ನಮ್ಮ ರೈತರು ಕೊಟ್ಟರು. ಇವತ್ತು ಅವ್ರನ್ನ ಕೇಳಿದ್ರೆ ನಾವು ಕೊಡ್ತಾ ಇದೀವಿ, ಏನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು 5-6 ಲಕ್ಷ ರೂಪಾಯಿ ನಷ್ಟ ಆಗಿದೆ. ಅದರಿಂದ ಇವತ್ತು ಎಲ್ಲ ಅಧಿಕಾರಿಗಳು, ಕೃಷಿ ಅಧಿಕಾರಿ ಆಗಿರ್ಬೋದು ಅಥವಾ ತೋಟಗಾರಿಕೆ ಅಧಿಕಾರಿ, ವಿಜಿಲೆನ್ಸರ್ ಜೊತೆಗೆ ವಿಜಿಲೆನ್ಸರ್ ಕೂಡ ಬಂದು ತೋಟನ ವೀಕ್ಷಣೆ ಮಾಡಿದ್ದಾರೆ. ಇವತ್ತು ಎಷ್ಟು ನಷ್ಟ ಆಗಿದೆ. ಆಮೇಲೆ ಕೋರಮಂಡಲ್ ಕಂಪ್ನಿಯವ್ರನ್ನು ಮಾತಾಡಿದರೆ UPL ಯಾವುದು ಈ ನೀಮ್ ಆಯಿಲ್ ಕಂಪ್ನಿಯವರು UPL ಅವ್ರನ್ನೂ ಎಲ್ಲರನ್ನೂ ಮಾತನಾಡಿದ್ದಾರೆ. ಮಾತನಾಡಿ ಈಗಾಗಲೇ ಇದನ್ನು ಮಾರಾಟ ಮಾಡಬಾರ್ದು ಅಂತೇಳಿ ಅಂಗಡಿಯಲ್ಲಿ ಬ್ಯಾನ್ ಮಾಡಿ ಹೋಗಿದ್ದಾರೆ. ಆಮೇಲೆ ಇದೇನು ಔಷಧಿಯಿಂದನೇ ಸಿಂಪಡಣೆ ಆಗಿದೆ ಅಂತ ಗೊತ್ತಾದರೆ ಇವತ್ತೇನು 5ರಿಂದ 6 ಲಕ್ಷ ರೂಪಾಯಿ ನಷ್ಟ ಆಗೈತೆ ರೈತನಕ, ಸಂಪೂರ್ಣವಾಗಿ ಕೋರಮಂಡಲ್ ಕಂಪ್ನಿ ಹಾಗೂ UPL ಕಂಪ್ನಿಯವ್ರು ಕೊಡಿಸ್ಬೇಕು ಅಂತೇಳಿ ನಾವು ಅವ್ರಿಗೆ ವಿಜಿಲೆನ್ಸ್ ಅವ್ರಿಗೆ ಒತ್ತಾಯ ಮಾಡಿದ್ದೀವಿ. ಈಗ ಆ ರೀತಿ ಅವರು ಈಗ ನಮಗೊಂದು ಅರ್ಜಿ ಕೊಡಿ, ನಾವು ಅದ್ರ ಮೇಲೆ ಕ್ರಮ ತಗೊತೀವಿ ಅಂತೇಳಿ ಹೇಳಿದ್ದಾರೆ.
ನೋಡಿ, ಇದೇ ಅಪ್ಪಚ್ಚಿ, ಇದು ನೀಮ್ ಆಯಿಲು ಅಂತ, ಇದು ಅಪ್ಪಚ್ಚಿ ಅಂತ, ಇದೇ ಔಷಧಿನ ಸ್ಪ್ರೇ ಮಾಡಿರೋದು.
ಬಿಲ್ ಕೊಟ್ಟಿದ್ದಾರೆ.
ನೋಡಿ, ಬಿಲ್ಲು ಕೊಟ್ಟಿದ್ದಾರೆ, ಇದೇ ಬಂದು ಸ್ಪ್ರೇ ಮಾಡಿರೋದು.
ಮಂಜುನಾಥ್ ಅಂತ ರೈತರು ಶೆಟ್ಟಳ್ಳಿಯವರು. ಸೊ ಅವ್ರದ್ದು ಒಂದು ಬೆಳೆ, ಹೂ ಬೆಳೆಗೆ ಔಷಧಿ ಸಿಂಪಡಣೆ ಮಾಡಿದ್ಮೇಲೆ ಹೂದು ಎಲ್ಲ ಬಣ್ಣ ಬದಲಾಗಿದೆ ಅಂದ್ಬಿಟ್ಟು ಒಂದು ನಮಗೆ ಒಂದು ದೂರವಾಣಿ ಮುಖಾಂತರ ತಿಳಿಸಿರ್ತಾರೆ. ಸೊ ಅದನ್ನೇ ಬಂದು ನಾವು ಇವತ್ತು ಅವರು ಜಮೀನಿಗೆ ಭೇಟಿ ನೀಡಿ ಎಲ್ಲ ಪರಿಶೀಲನೆ ಮಾಡಿದ್ದೀವಿ. ಸೊ ಅದು ತೋಟಗಾರಿಕೆ ಇಲಾಖೆ ಕೂಡ ಬಂದಿದ್ದರು. ಸೊ ಅದು ಇನ್ನೂ ಸ್ವಲ್ಪ ಹೆಚ್ಚಿನ ಭೇಟಿ ಮೇಲೆ ಅದು ಯಾವ ರೀತಿ ಏನಕ್ಕೆ ಕಾರಣ ಅದರದ್ದು ಅಂತ ಕರೆಕ್ಟಾಗಿ ಒಂದು ಸ್ಪಷ್ಟತೆ ಸಿಗುತ್ತೆ. ಸೊ ಅದು ಮುಂದೆ ಮಾಡ್ತಾರೆ ಅವರು ಆ ಕೆಲಸನ. ನೆಕ್ಸ್ಟ್ ನಾವು ಇಲ್ಲಿ ಅದು ಯಾವ ಅಂಗಡಿಗೆ ಅವರು ಇಲ್ಲಿ ಆವಲ್ಕೊಂಡರಾಯ ಸ್ವಾಮಿ ಅಂಗಡಿಯಲ್ಲಿ ಅದನ್ನು ಔಷಧಿ ತಗೊಂಡಿದ್ರು ಅಂತ ತಿಳಿಸಿರ್ತಾರೆ. ಸೊ ಅದೇ ಪ್ರಕಾರ ಅಂಗಡಿಗೆ ಬಂದು ಎಲ್ಲ ಪರಿಶೀಲನೆ ಮಾಡಿ, ಸೊ ಆ ಔಷಧಿ ಮಾದರಿಗಳನ್ನ ನಾವು ಇದಕ್ಕೆ ಲ್ಯಾಬ್ಗೆ ಟೆಸ್ಟಿಗೆ ಕಳಿಸ್ತಾ ಇದ್ದೀವಿ. ಅದಕ್ಕೆ ಮಾರಾಟ ತಡೆ ಆದೇಶವನ್ನು ಕೂಡ ಕೊಟ್ಟಿದ್ದೀವಿ. ಸೊ ಕಾನೂನಿನ ರೀತಿ ಅದರದ್ದು ಏನಾರ ತೊಂದರೆ ಅದರಲ್ಲಿ ಕಾನೂನು ರೀತಿ ಇಲ್ಲ ಅಂದರೆ ನಾವು ಅದು ಎಲ್ಲ ಪರಿಶೀಲನೆ ಮಾಡಿ ಆ್ಯಕ್ಷನ್ ಅವ್ರ ಮೇಲೂ ಕಂಪ್ನಿಯವ್ರ ಮೇಲೆ ಕೂಡ ಆ್ಯಕ್ಷನ್ ತೊಗೊತೀವಿ. ಸೊ ಹೂ ಬೆಳೆ ಕುರಿತು ಅದು ಇದರಿಂದನೇ ಆಗಿದೆ ಅನ್ನೋದಕ್ಕೆ ಇನ್ನೂ ಅದು ಸ್ಪಷ್ಟತೆ ಸಿಕ್ಕಿಲ್ಲ. ಆ ವಿಜ್ಞಾನಿಗಳು ಭೇಟಿ ನಂತರ ಅದು ಸ್ಪಷ್ಟತೆ ನಮಗೆ ತಿಳಿದು ಬರುತ್ತೆ. ಫಿಬ್ರೋನಿಲ್ ಅಂತ ಔಷಧಿ ಅದು ಏನುಗಳಿಗೆ ಎಪಿಡ್ಸ್ ಮತ್ತು ತ್ರಿಪ್ಸ್ಗೆ ಸಿಂಪರಣೆ ಮಾಡಿರೋದು. ಸೊ ಅದು ಸಿಂಪರಣೆ ಮಾಡಿದರೆ ಇದು ಅದರಿಂದನೇ ಆಗಿದೆ ಅನ್ನೋದಕ್ಕೆ ಇನ್ನೂ ಸ್ವಲ್ಪ ಅದು ವಿಜ್ಞಾನಿಗಳು ಪರಿಶೀಲನೆ ಮಾಡಬೇಕಾಗುತ್ತೆ. ಸೊ ನಮಗೆ ಅದು ಫುಲ್ ಕಂಪ್ಲೀಟಾಗಿ ನಾವು ಅದರಿಂದನೇ ಆಗಿದೆ ಅನ್ನೋದನ್ನು ಇನ್ನೂ ಕ್ಲಾರಿಫೈ ಆಗ್ತಾ ತೊಗೊಳೋದಕ್ಕಾಗೋದಿಲ್ಲ. ಅದು ಹಲವಾರು ಕಾರಣಗಳಿರುತ್ತೆ, ಹಲವಾರು ಇದಿರುತ್ತೆ ಆಯಾಮದಲ್ಲಿ. ಅದನ್ನೆಲ್ಲ ಅವ್ರು ಪರಿಶೀಲನೆ ಮಾಡಿದ್ಮೇಲೆ ಇದು ಔಷಧಿಯಿಂದನೇ ಇದಾಗಿದೆ ಅನ್ನೋದನ್ನು ಕನ್ಫರ್ಮ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅದು ವಿಜ್ಞಾನಿಗಳು ಭೇಟಿ ಮಾಡಿ ಅದನ್ನು ಒಂದು ಇದು ಮಾಡ್ತಾರೆ, ವಿಸಿಟ್ ಮಾಡ್ತಾರೆ.
ತಮ್ಮ ಹೆಸರು?
ನನ್ನ ಹೆಸರು ಪ್ರಮೋದ್ ಬಾಬು ಅಂತ, ಸಹಾಯಕ ಕೃಷಿ ನಿರ್ದೇಶಕರು, ಜಾರಿದಳ, ಚಿಕ್ಕಬಳ್ಳಾಪುರ.
ಆಮೇಲೆ ಔಷಧಿ ಈ ಥರ ಮೊನ್ನೆ 3 ದಿನದಾಗ ಹೋಗಿ ಅಪ್ಲೋಡ್ ಅವಲಪ್ಪನ ಅಂಗಡಿಯಲ್ಲಿ ಔಷಧಿ ತಗೊಂಬಂದು ಏನು ಅಪ್ಪಚ್ಚಿ ಮತ್ತು ಸುಮಾರು ನಮಗೆ ಒಂದು 5ರಿಂದ 6 ಲಕ್ಷ ರೂಪಾಯಿ ಆಫೀಸರು. ಆಮೇಲೆ ಮತ್ತೆ.
ಒಂದು ಅಥವಾ ಎರಡು ಸಾರಿ ಕಿತ್ತಿದ್ದಾರೆ, ಮಾರ್ಕೆಟ್ಗೆ ಹೋಗಿದೆ. ಎರಡನೇ ಸರಿ ಹೋದಾಗ ಔಷಧಿ ಅವ್ರನ್ನ ಕರೆಸಿದ್ದೀವಿ. ಈಗ ಏನು ನಷ್ಟ ಆಗಿದೆಯೋ ಅದು ಕಂಪ್ನಿ ಜವಾಬ್ದಾರಿ ಅಂತ ಹೇಳಿದ್ದೀವಿ. ಇಲ್ಲ ಅಂದರೆ ಅವ್ರ ಅಂಗಡಿ ಮೇಲೆ ಯಾವ ಥರ ನೀವು ವಿಚಾರಿಸಿ ಕ್ರಮ ತಗೊಂತೀರಿ ತೊಗೊಬೇಕು. ಇಲ್ಲಾಂದರೆ ರೈತರಿಗೆ ಸಂಪೂರ್ಣ ನಷ್ಟ ಆಗಿದೆ ಇವತ್ತು.
ಇಬ್ರು ಕಾಣಿಸ್ತೀರಿ, ಇಬ್ರು ಕಾಣಿಸ್ತಾ ಇದೆ.
ಇಬ್ರು ಒಬ್ಬರು ಸಾಕಾ?
ಸ್ವಲ್ಪ ಒಬ್ಬರು ಸಾಕು.
ಹಾಂ ಹಾಂ
ಮೈಕ್ ಹಿಡ್ಕೊಂಡ್ರೆ ನೀನು ಬಿಟ್ಬಿಡ.
ಹಾಂ ಹಾಂ.
ಬಂದು ಸ್ಪ್ರೇ ಮಾಡಿದ್ಮೇಲೆ ಅಪ್ಪಚ್ಚಿ ಅಂತ ಹೇಳೋದು ಹೇಳ್ತಾರೆ ಕೆಲವರು.
ನೋಡು, ಸ್ಪ್ರೇ ಮಾಡಿ ಒಬ್ರು ಅವರು ಅವ್ರು ಅಂಗಡಿ ಹತ್ರ ತಗೊಂಡ್ಬಂದು ನೋಡು,
ಅವ್ರು ಹೇಳ್ತಾರೆ ಏನು ಪರವಾಗಿಲ್ಲ ಮಾಮೂಲಿ ಹೊಡಿಬೋದು ಅಂತಾರೆ. ಇದು ಸ್ಪ್ರೇ ಮಾಡಿದ್ಮೇಲೆ ಫುಲ್ ಹೂವೆಲ್ಲ ಬರ್ನ್ ಆಗ್ಬಿಟ್ಟದೆ. ಸುಮಾರು ನಮಗೆ 5ರಿಂದ 6 ಲಕ್ಷ ರೂಪಾಯಿ ನಷ್ಟ ಆಗ್ಬಿಟ್ಟದೆ.
ಎಲ್ಲ ಕಿತ್ತಾಕಿದ್ರೆ ಕೆಳಕ್ಕೆ ನೆಲಕ್ಕೆ.
ಅದನ್ನು ಕಂಪ್ನಿಯವ್ರ ಕಡೆಯಿಂದ ಕೊಡಿಸ್ಬೇಡ.